ನೆಕ್ಸ್ಟ್, ಈಗ ನಾನು ಸಂಪರ್ಕ ವರ್ಡ್ ಬರ್ತದ್ರಿ, ಕಮ್ಯುನಿಕೇಶನ್ ಅಂತ ಬರ್ತದ್ರಿ. ಈಗ ಸಂಪರ್ಕ ಮಾಡುವಾಗ ನಾನು ಬಳಕೆ ಮಾಡುವಂಥದ್ದು ಯಾವ್ದಂದ್ರೆ ಸರ್, ಇಲ್ಲಿ ನೀವು ಹೇಳಿದ್ರಿ ಏನೇನ್ ಶೇರ್ ಮಾಡ್ಬೋದು ಅಂದ್ರೆ ಸರ್ ಟೆಕ್ಸ್ಟ್ ಶೇರ್ ಮಾಡ್ಬೋದು ಅಂತ ಹೇಳಿದ್ರಿ, ಆಮೇಲೆ ವಾಯ್ಸ್ ಐತ್ರಿ, ಫೋಟೋಸ್ ಅದಾವ್ರಿ, ವಿಡಿಯೋ ಅದಾವ, ಎಲ್ಲಾ ವಿಧದ ಮಾಹಿತಿ ನಾವು ಶೇರ್ ಮಾಡ್ಬೋದು ಅಂತ ಹೇಳಿದ್ರಿ ಸರ್. ಇಲ್ಲಿ ಟೆಕ್ಸ್ಟ್ ಹಾಕಿರ್ಲೇಕ, ವಾಯ್ಸ್ ಹಾಕಿರ್ಲೇಕ, ಆಡಿಯೋ ವಿಡಿಯೋ ಯಾವ ಅಥವಾ ಫೋಟೋ ಯಾವ್ದಿದ್ರು ಹೆಂಗ್ ಹೋಗ್ತದೆ ಸರ್, ಪ್ಯಾಕೆಟ್ ಮುಖಾಂತರ ಹೋಗ್ತದ ಅಂತ ಹೇಳಿದ್ರಿ, ಕರೆಕ್ಟ್. ಹಾಗಿದ್ರೆ ಈಗ ಸಂಪರ್ಕ ಮಾಡುವಾಗ ಕಮ್ಯುನಿಕೇಶನ್ ಮೀಡಿಯಾ ಅಂತ ಬರ್ತದ್ರಿ. ಈ ಕಮ್ಯುನಿಕೇಶನ್ ಮೀಡಿಯಾ ಅಂತಂದಾಗ ಇಲ್ಲಿ ನಾವು ಸಾಮಾನ್ಯವಾಗಿ ಕಮ್ಯುನಿಕೇಶನ್ ಅಂದ್ರೆ ರೀ ಕಮ್ಯುನಿಕೇಶನ್ ಮೀಡಿಯಂ ಅಥವಾ ಮೀಡಿಯಾ ಅಂತ ಹೇಳ್ತೀವಿ. ಹಾನ್ ರೀ. ಸೊ ಸಂಪರ್ಕ ಮಾಡುವಂತ ಮೀಡಿಯಂಗಳು ಅಂತ ಹೇಳ್ತೀವ್ರಿ. ಈಗ ಸಂಪರ್ಕ ಮಾಡುವಂತ ಮೀಡಿಯಂದಾಗ ಹೆಂಗಂದ್ರೆ ರೀ, ಒಂದಿಷ್ಟು ಕಲಿಬೇಕಾದ್ರೆ ಅದು ಎಕ್ಸಾಮ್ದಾಗ ಕೇಳೇನ್ ಒಂದೆರಡು ಹಿಂದೆ ರೀ, ಹೌದ್ರಾ ರೀ? ಅಲ್ಲಿ ಏನಂತ ಕರಿತೀವಿ ಅಂದ್ರೆ ರೀ ಸರ್, ಕಮ್ಯುನಿಕೇಶನ್ ಮೀಡಿಯಂ ಅಂತ ಬಂದಾಗ ಎಷ್ಟು ವಿಧದಲ್ಲಿ ಅದು ಹೋಗ್ತದ್ರಿ. ಒಂದು ಬರ್ತದ್ರಿ, ಈ ತರ ಬರ್ತಿರ್ತದ್ರಿ. ಇದಕ್ಕೇನಂತ ಕರಿತೀರಿ? ಯಾವ ವಿಧದ ಕಮ್ಯುನಿಕೇಶನ್ ಅಂತೀರಿ? ಇದು ಈಗ ಈ ಹಿಂದೆ ಒಂದ್ಸಲ ಬಂದಿತ್ರಿ, ಯಾವಾಗಂದ್ರೆ ಬೇಸಿಕ್ ಕಂಪ್ಯೂಟರ್ ನೋಡಿದೇವ್ರಿ, ಈ ತರ ಒಂದ್ ತೋರಿಸಿದೆ, ಆಮೇಲೆ ಹಿಂಗ ತೋರಿಸಿದ್ದೆ, ಹೌದ್ರಾ? ನೆನ್ಪ್ ಮಾಡ್ಕೋರಿ. ಇದು ಬೇರೆ ರೀ, ಇದಕ್ಕೆ ಎ ಅಂತ ಕರಿತೀನಿ, ಇದಕ್ಕೆ ಬಿ ಅಂತ ಕರಿತೀನಿ. ಅನಲಾಗ್ ಮತ್ತು ಡಿಜಿಟಲ್ ರೀ, ಹೌದ್ರಾ ರೀ? ಮಾಹಿತಿಯು ಹೌದಾ, ಯಾವ್ದಾರ ಒಂದು ಮಾಹಿತಿ ನಾನು ಶೇರ್ ಮಾಡ್ಬೇಕಾಗಿತ್ತಂದ್ರು ಎರಡು ವಿಧದಾಗ ಹೋಗ್ತಾರಿ. ಒಂದು ಎನಲಾಗ್ದಾಗ ಇರ್ತದ್ರಿ, ಎರಡನೇದ್ರಿ ಡಿಜಿಟಲ್ನಾಗ ಇರ್ತದ್ರಿ. ಸೊ ಎನಲಾಗ್ ಮತ್ತು ಡಿಜಿಟಲ್. ಎನಲಾಗ್ ನಾಗ ಅಂತಂದ್ರೆ ಈ ಮಾಹಿತಿಯು ಸ್ಪಷ್ಟವಾಗಿ ನಮಗ್ ಸಿಗೋದಿಲ್ರಿ, ಹೌದ್ರಾ ರೀ? ಇನ್ನು ಡಿಜಿಟಲ್ನಾಗ ಬರುವಂತ ಮಾಹಿತಿ ಹ್ಯಾಂಗ್ ಸಿಕ್ತು ನಮಗಂದ್ರೆ ರೀ, ಸ್ಪಷ್ಟವಾಗಿ, ನಿಖರವಾಗಿ ಮತ್ತು ಬಳಕೆದಾರನಿಗೆ ಬೇಕಾದ ರೀತಿಯಲ್ಲಿನೇ ಸಿಗ್ತಿರ್ತದ್ರಿ. ಇದಕ್ಕೆ ಯಾವ್ದಂತ ಕರಿತೀವ್ರಿ? ಡಿಜಿಟಲ್ ಅಂತ ಕರಿತೀವ್ರಿ. ಇನ್ನು ಮ್ಯಾಲಿಂದಕ್ರಿ ಎನಲಾಗ್ ಅಂತ ಕರಿತೀವಿ. ಹಾಗಿದ್ದರೆ ಈ ಕಮ್ಯುನಿಕೇಶನ್ ಅಥವಾ ಈ ಸಂಪರ್ಕದ ಮೀಡಿಯಂಗಳಲ್ಲಿ ಎಷ್ಟು ವಿಧಗಳದವ ಅಂತ ಬರ್ತಾವ್ರಿ, ಹೌದ್ರಾ ರೀ? ಆ ವಿಧಗಳನ್ನ ನಾವೇನಂತ ಕರಿತೀವಿ ಅಂದ್ರೆ ರೀ, ಆಕ್ಚುಲಿ ಬರೋದು ಎಷ್ಟು ಬರ್ತಾವ ಅಂದ್ರೆ ರೀ, ಮೂರ್ ಬರ್ತಾವ್ರಿ. ಎಷ್ಟು ವಿಧ ಬರ್ತಾವ್ರಿ? ಮೂರ್ರಿ. ಯಾವಂತ ಗೊತ್ತದನ್ರಿ? ಅರೆ ಇದೇನು ಮನಸ್ಸು ಬಂದಾಗ ಬರ್ತಾನ್ರಿ? ಓಕೆ, ನೆಕ್ಸ್ಟ್. ಹಾ, ಕೇಳಿರಿ ಯಾವಾಗಾದ್ರೂ ರೀ, ಒಂದು ಸಿಂಪಲ್ ಅಥವಾ ಸಿಂಪ್ಲೆಕ್ಸ್ ಅಂತ ಕರಿತಾರ್ರಿ, ಹೌದ್ರಾ ರೀ? ಎರಡನೇದು ಹಾಫ್ ಅಂತ ಹೇಳ್ತಾರ್ರಿ. ಮೂರನೇದ್ರಿ ಇದ್ರ ಉಲ್ಟಾ ರೀ, ಫುಲ್ ರೀ. ಇವಕ್ಕೆಲ್ಲಕ್ಕೆ ಏನ್ ಹಚ್ಬೇಕಂದ್ರೆ ಡುಪ್ಲೆಕ್ಸ್ ಅಂತ ಹಚ್ಬೇಕ್ರಿ.
ಡುಪ್ಲೆಕ್ಸ್ ಅಂತ ಕರೀತಾರ್ರಿ. ಹೌದ್ರಾ ರೀ? ಸೊ ಈ ಕಮ್ಯುನಿಕೇಶನ್ ಒಂದು ಮೀಡಿಯಂ ನಲ್ಲಿ ಮೂರು ವಿಧ ಬರ್ತಾವ್ರಿ. ಒಂದು ಸಿಂಪ್ಲೆಕ್ಸ್ ಅಥವಾ ಸಿಂಪಲ್ ಅಂತ ಕರಿತೀವ್ರಿ, ಎರಡನೇದು ಹಾಫ್ ಡುಪ್ಲೆಕ್ಸ್ ರೀ, ಮೂರನೇದ್ರಿ ಫುಲ್ ಡುಪ್ಲೆಕ್ಸ್ ರೀ. ಇನ್ನೀಗ ಸಿಂಪಲ್ ಡುಪ್ಲೆಕ್ಸ್ ಅಂತ ನೋಡಿದಾಗ ಇದು ಏನ್ ಕೆಲಸ ಮಾಡ್ತತಂದ್ರೆ, ಎಕ್ಸಾಂಪಲ್ ಈಗ ನಮ್ಮ ಮನ್ಯಾಗ ಟಾಟಾ ಸ್ಕೈ ಅದ ರೀ ಸರ್, ಹೌದ್ರಾ ರೀ? ಆಮೇಲೆ ಇಲ್ಲ ಸರ್, ನಮ್ಮ ಮನೆ ಟಾಟಾ ಸ್ಕೈ ಇಲ್ರಿ, ನಾವು ಬಳಸುವಂತ ಎಂಟೆನೇ ಅದ ರೀ ಸರಿ. ನಾನು ನೋಡ್ರಿ ಅಲ್ರಿ ಎಂಟೆನಾ, ಹೌದ್ರಾ ರೀ? DD1 ಹಾನ್ ರೀ, ಎಂಟೆನೇ ಅದ ಅಂತ ಇಟ್ಕೊಳ್ಳಮಂತ. ಈಗ ಎಕ್ಸಾಂಪಲ್, ಆಚೊಂದು ಕ್ವಶನ್ ರೀ, ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಒಂದು ದೂರದರ್ಶನ ಸ್ಟಾರ್ಟ್ ಆಗಿರೋ ಜಿಲ್ಲೆ ಯಾವ್ದ್ರಿ? ಕಲಬುರಗಿ ಶೋರ್ ಅದಲ್ರಿ? ಹಾನ್ ರೀ, ರೈಟ್. ಯಾಕಂದ್ರೆ ಟಿವಿ ಅಂತ ಬಂದಾಗ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು, ಹೌದಲ್ರಿ? ಹಾನ್ ರೀ. ನೆಕ್ಸ್ಟ್ ಈಗ ಟೆಲಿವಿಷನ್ ಅದ ಸರ್. ಓಕೆ, ಈಗ DD ಚಂದನ ಎನ್ನುವ ಒಂದು ಚಾನಲ್ ಅದ ರೀ, ಚಂದನ ಅಂತ ಒಂದು ಚಾನಲ್ ಅದ, ಹೌದ್ರಾ ರೀ? ಸೊ ಈ DD ಚಂದನದಾಗ ಒಂದು ಯಾವ್ದೋ ಕಾರ್ಯಕ್ರಮ ನಡೆದ ಸರ, ನಾವು ಅದನ್ನ ರಿಸೀವ್ ಮಾಡೋದು ಎಲ್ಲಿ ರಿಸೀವ್ ಮಾಡ್ತೀವಿ ಸರ್? ಎಂಟೆನದಾಗ ರಿಸೀವ್ ಮಾಡ್ತೀರಿ? ಓಕೆ, ಎಂಟೆನ ರಿಸೀವ್ ಮಾಡಿದ್ವಿ. ನಮಗದು ಇದೇ ಮಾಹಿತಿ ಅಥವಾ ಇದೇ ಕಾರ್ಯಕ್ರಮ ಮಾಡೋದು ಹೆಂಗ್ ಗೊತ್ತಾಗ್ತದ ರೀ? ಟೆಲಿವಿಷನ್ ಮೇಲೆ ಸರ್, ಮಾನಿಟರ್ ಮೇಲೆ ರೀ, ಇಲ್ರೇ? ಹಾನ್ ರೀ. ಈಗ ಮನ್ಯಾಗ ಒಂದು ಟಿವಿ ಅದ ನೋಡ್ರಿ, ಟಿವಿದಾಗ ಕಾಣತ್ತದ ರೀ. ಓಕೆ, ಈಗ ಚಂದನದ ಒಂದು ಕಾರ್ಯಕ್ರಮ ನಡೆದ ಸರ್, ಅದನ್ನ ನಾವು ಎಲ್ಲಿ ಟಿವಿನ ಕೂತ್ಕೊಂಡು ನೋಡ್ತಾ ಇದ್ದೀವಿ, ಟಿವಿನ ಕೊಡಲ್ರಿ, ಟಿವಿನ ನೋಡ್ತಾ ಇರ್ತೀವಿ, ಹೌದ್ರಾ ರೀ? ಓಕೆ, ಸೊ ಹಾಗಿದ್ದಾಗ ಈಗ ಚಂದನದ ಒಂದು ಯಾವ್ದೋ ಕಾರ್ಯಕ್ರಮ ನಡೆದಂತಂದ್ರೆ ನೀವು ಅವ್ರಿಗೆ ನಾವು ಇಲ್ಲಿ ಟಿವಿ ಎದುರು ಹಿಂಗ್ ಕುಂತು ನನಗೀಗ ಯಾವ್ದಂತಂದ್ರೆ ಫಾರ್ ಎಕ್ಸಾಂಪಲ್ ಯಾವ್ದಾರ ಲೇಟೆಸ್ಟ್ ಮೂವಿ, ಈಗ ಲೇಟೆಸ್ಟ್ ಮೂವಿನೇ ಎಲ್ಲಿ ಬಿಡ್ರಿ ಈಗ ಹೇಳ್ಬೇಕಂದ್ರೆ ಅವರ ಯಾವ್ದು ರೀ ಸದ್ಯದ ಕನ್ನಡ ರೀ ಸರ್, ಹಿಂಗಾಗಿ ನೋಡ್ರಿ ನಾವು ಕನ್ನಡದವ್ರು ಇನ್ನ ಹಿಂಗ. ಹಾನ್ ರೀ, ಓಕೆ, ಇರ್ಲಿ ಬಿಡ್ರಿ, ಯಾವ್ದೋ ಒಂದು. ಇಲ್ಲ ನಮಗೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಮೂವಿ ಬೇಕಾದ ಅಂತ ಇಟ್ಕೊಳಮಂತ್ರಿ. ಹಾನ್ ರೀ, ಓಕೆ, ಭಕ್ತ ಕುಂಬಾರ ಮೂವಿ ಬೇಕಾದ ಅಂತ ಇಟ್ಕೊಳಮಂತ. ಈಗ ನಾನು ಆ ಟಿವಿ ಮುಂದೆ ಕುಂತು ಭಕ್ತ ಕುಂಬಾರ ಅಂದ್ರೆ ಅದು ಟಿವಿನಾಗ ಭಕ್ತ ಕುಂಬಾರ ಮೂವಿ ಸ್ಟಾರ್ಟ್ ಆಗ್ತದ, ಹೌದಲ್ರಿ? ಇಲ್ರ? ಶೋರ್? ಹಾ ಸರ್, ಈಗ ಇದು ಪ್ರೋಗ್ರಾಮ್ ಚಂದ ಅನ್ಸಲಾಗ್ಯದ್ರಿ, ಬೇರೆ ಪ್ರೋಗ್ರಾಮ್ ಕೊಡ್ರಿ ಅಂತ ಹೇಳ್ತೀನಿ, ಚೇಂಜ್ ಆಗ್ತದ, ಆಗಲ್ಲಲ್ರಿ? ಅಂದ್ರೆ ಇಲ್ಲಿ ಕಳಿಸುವಂತ ಮಾಹಿತಿ ಕೇವಲ ಒಂದೇ ವೇದಾಗ ಬರ್ತದ ಅಂತ ಅರ್ಥ ರೀ. ಅಂದ್ರೆ ಅದಕ್ಕೆ ನಾವೇನ್ ಕರಿತೀವಿ, ಸಿಂಪ್ಲೆಕ್ಸ್ ಅಥವಾ ಸಿಂಪಲ್. ಅಂದ್ರ ಅಲ್ಲಿ ಮಾಹಿತಿ ಕೇವಲ ಒಂದೇ ವೇದಲ್ಲಿ ಹೋಗ್ತಿರ್ತದ್ರಿ, ಅಲ್ಲಿ ಯಾವುದೇ ತರದ ರಿಟರ್ನ್ ಬರುವಂತದ್ದು ಇರಂಗಿಲ್ರಿ. ಎಕ್ಸಾಂಪಲ್ ನಾವು ಕಮ್ಯುನಿಕೇಶನ್ ಅಂತ ಮಾತಾಡ್ದಾಗ ಹೆಂಗಂದ್ರೆ ರೀ, ಇಲ್ಲೊಂದು ಪರ್ಸನ್ ಅದನ್ನ, ಇಲ್ಲೊಂದು ಪರ್ಸನ್ ಅದನ್ರಿ, ಇವನಿಗೆ ಸೆಂಡರ್ ಅಂತ ಕರಿತೀವ್ರಿ. ಅಂದ್ರೆ ಇವ್ ಮಾಹಿತಿ ಕೊಡಕತ್ತನ್ರಿ, ಅವ ಯಾರಿಗೆ ಕಳ್ಸತನ ಅವನಿಗೆ ಏನಂತ ಕರಿತೀವ್ರಿ? ರಿಸೀವರ್ ಅಂತ ಕರಿತೀವ್ರಿ. ಇವನ್ ರಿಸೀವರ್ ಮತ್ತೆ ವಾಯ್ಸ್ ವರ್ಸ ಹಿಂಗ್ನು ಆಗ್ಬೋದ್ರಿ. ಈಗ ಇವನು ಸೆಂಡರ್ ಆಗ್ಬೋದ್ರಿ, ಇವನು ಮತ್ತೆ ರಿಸೀವರ್ ಆಗ್ಬೋದ್ರಿ, ಹೌದಲ್ರಿ? ಸೊ ಇದ್ರ ಅರ್ಥ ಏನಂದ್ರೆ ರೀ, ಸಂಪರ್ಕ ಅಂತ ಬಂದಾಗ ನಾನು ಇಲ್ಲಿ ಮಾಹಿತಿ ಕಳ್ಸಿನಂತಂದ್ರೆ ಅವ್ನು ರಿಸೀವ್ ಮಾಡ್ಬೇಕು, ಮತ್ತೆ ಅವ್ನು ನನಗೆ ರಿಪ್ಲೈ ಮಾಡ್ಬೇಕ್ರಿ. ಅದಕ್ಕಷ್ಟೇ ನಾವು ಕಮ್ಯುನಿಕೇಶನ್ ಮೀಡಿಯಾ ಅಂತ ಕರ್ಲತ್ತೀವಿ. ಆದ್ರೆ ಕಮ್ಯುನಿಕೇಶನ್ ಮೀಡಿಯಾದಾಗ ವಿಧಗಳದಾವ್ರಿ. ಯಾವ್ದಂದ್ರೆ ಸಿಂಪಲ್ ಅಥವಾ ಸಿಂಪ್ಲೆಕ್ಸ್ ಮೆಥಡ್ನಾಗ ಹೆಂಗಂದ್ರೆ ರೀ, ಇಲ್ಲಿ ಏನಾಗುತ್ತಂದ್ರೆ ಕೇವಲ ಒಂದೇ ಮಾರ್ಗದಲ್ಲಿ ಮಾಹಿತಿ ಚಲಿಸ್ತಿರ್ತದ್ರಿ. ಅದ್ರದ್ದು ಏನಾದ್ರೂ ವಾಪಸ್ ರೀಪ್ಲೇ ಬೇಕಂದ್ರೆ ರೀಪ್ಲೇ ಬರೋದಿಲ್ರಿ, ಹೌದ್ರಿ? ಅದಕ್ಕೆ ಉದಾಹರಣೆ ಯಾವ್ದಂತಂದ್ರ ರೇಡಿಯೋ ಆಗಿರ್ಬೋದ್ರಿ, ನಮ್ಮ ಟೆಲಿವಿಷನ್ ಟಿವಿ ಆಗಿರ್ಬೋದ್ರಿ. ರೇಡಿಯೋದಾಗ ನೋಡ್ರಿ, ಈಗ FM ದಾಗ ನಾವು ಬೇಕಂದ್ರೆ ರೇಡಿಯೋ ಮುಂದೆ ಏನ್ ಹೇಳಿದ್ರು ಅವ ಬೇರೆ ಸಾಂಗ್ ಚೇಂಜ್ ಮಾಡಂಗಿಲ್ರಿ. ಎಲ್ಲಿ ತನಕ ಅವನಿಗೆ ಕಾಲ್ ಮಾಡಿ ನಂಗೆ ಬೇಕಾಗಿರೋ ಸಾಂಗ್ ಬೇಕಂದ್ರೆ ಅಲ್ಲಿ ತನಕ ಅವ್ನು ಚೇಂಜ್ ಮಾಡಂಗಿಲ್ರಿ. ಸೊ ಹಾಗಿದ್ರೆ ಒಂದು ಗೊತ್ತಿರ್ಬೇಕ್ರಿ, ಸಿಂಪ್ಲೆಕ್ಸ್ ಅಥವಾ ಸಿಂಪಲ್ ಒಂದು ಡುಪ್ಲೆಕ್ಸ್ ಅಥವಾ ಮಾಡೆಲ್ ಏನದ ಅಂತಂದ್ರೆ ರೀ, ಅದು ಕೇವಲ ಒಂದೇ ಮಾರ್ಗದಲ್ಲಿ ಅದು ಮಾಹಿತಿಯನ್ನ ನಡೀತಿರ್ತದ್ರಿ ಅಥವಾ ಹೋಗ್ತಿರ್ತದ ಅಂತ ಅರ್ಥ ರೀ. ಕ್ಲಿಯರ್ ಅದರಿ ಅದನ್ರಿ? ನೆಕ್ಸ್ಟ್ ಇದಕ್ಕೆ ಉದಾಹರಣೆಗಳ್ರಿ ಟಿವಿ ಮತ್ತು ರೇಡಿಯೋ ರೀ ಸರ್. ಇನ್ನ ಹಾಫ್ ಡುಪ್ಲೆಕ್ಸ್ ಅಂತ ಬರ್ತದ್ರಿ, ಅಂದ್ರೆ ಇದು ಅರ್ಧ ರೀ. ಹೆಂಗ್ರಿ ಸರ್? ಎಕ್ಸಾಂಪಲ್, ಇಲ್ಲಿ ಒಬ್ಬವ ಎಸ್ ಅಂತದನ್ರಿ, ಎಸ್ ಅಂದ್ರೆ ಸೆಂಡರ್ ರೀ. ಇಲ್ಲೊಬ್ಬವ ಅದನ್ ಸರ್ ರಿಸೀವರ್ ರೀ. ಓಕೆ ರೀ. ಇವನು ಸೆಂಡರ್ ಒಂದು ಮಾಹಿತಿ ರಿಸೀವರ್ ಕೊಡ್ತಾ ಇದ್ದಾನ್ರಿ ಸರ್. ಅಂದ್ರ ಇವನು ಏನಾದ್ರೂ ಒಂದು ಮಾಹಿತಿ ಇವನಿಗೆ ಕೊಡೋ ತನಕ ಇವ್ನು ಸುಮ್ಮನೆ ವೇಟ್ ಮಾಡ್ಬೇಕ್ರಿ, ಹೌದ್ರಾ ರೀ? ಎಕ್ಸಾಂಪಲ್ ಇವನಿಗೆ ಹೇಳಕತ್ತೇನ್ರಿ, ನಾ ಇವತ್ತು ಕ್ಲಾಸಿಗೆ ಹೊಂಟೀನಿ, ಇವನ್ ಮಾಹಿತಿ ಹೇಳತಾನ, ಹೇಳೋ ತನಕ ಅವ್ನು ಸುಮ್ಮನೆ ಇರ್ಬೇಕ್ರಿ. ಎಲ್ಲಿ ತನಕ ರೀ? ಇವನ್ ಮುಂದೆ ನೀ ಮಾತಾಡೋ ಅನ್ನೋ ತನಕ ಅವ್ನು ಸುಮ್ಮನೆ ಇರ್ಬೇಕ್ರಿ, ಬರೀ ಕೇಳಿಸ್ಕೋಬೇಕು. ಇವನು ಮಾತಾಡೋದ ಆದ್ಮೇಲೆ ಅವ ಏನಾದ್ರೂ ಹೇಳತ್ತಾನಂತಂದ್ರೆ ಇವ ಅಲ್ಲಿ ತನಕನು ವೇಟ್ ಮಾಡ್ಬೇಕ್ರಿ. ಅಂದ್ರ ಮಧ್ಯದ ಕೆಲಸ ಹೆಂಗ್ ಮಾಡತ್ತಂದ್ರೆ ಹಾಫ್ ರೀ. ಇವ ಹೇಳೋ ಟೈಮ್ನಾಗ ಇವ ಏನು ಹೇಳಂಗಿಲ್ಲ, ಇವ ಹೇಳೋ ಟೈಮ್ನಾಗ ಅವ್ನು ಏನು ಹೇಳಂಗಿಲ್ಲ, ಹೌದ್ರಾ ರೀ? ಸೊ ಅಂದ್ರೆ ಇದಕ್ಕೆ ಏನಂತ ಕರಿತೀವಿ ಅಂದ್ರೆ ಹಾಫ್ ಡುಪ್ಲೆಕ್ಸ್ ಅಂತ ಕರಿತೀವ್ರಿ. ಎಕ್ಸಾಂಪಲ್, ನೀವು ಮುಂದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಹೋದ್ಮೇಲೆ ಕೊಡ್ತಾರೆ ನಿಮ್ಗೆ, ಏನ್ರಿ ಅದು? ವಾಕಿ ಟಾಕಿ ರೀ. ನೀವು ಯಾರಾದ್ರೂ ಇಬ್ರು ಅಟ್ ಎ ಟೈಮ್ ಮಾತಾಡಕ್ಕಂಗಿಲ್ಲ, ಅವ್ರು ಮಾತಾಡಿ ಓವರ್ ಅಂತ ಅಂತಾರ ಅಥವಾ ಅವ್ರು ಏನೋ ಕೇಳ್ತಾರ, ಹೇಳದ್ಮೇಲೆ ಈ ವ್ಯಕ್ತಿ ಅವಾಗ ಇವ್ನಿಗೆ ಮಾಹಿತಿ ಕೊಡ್ಲಕ್ ಬರ್ತದ್ರಿ, ಹೌದಲ್ರಿ? ಸೊ ಹಂಗಿದ್ರೆ ವಾಕಿ ಟಾಕಿ ಎನ್ನುವುದು ಏನದಂದ್ರ ಅದು ಕೂಡ ಒಂದು ಕಮ್ಯುನಿಕೇಶನ್ ಮೀಡಿಯಂ ಇಲ್ಲಿರುವ ಸಾಧನರೇ ರೀ. ಆದ್ರೆ ಅದಕ್ಕೆ ಏನಂತ ಕರಿತೀವಿ ನಾವು ಅಂದ್ರೆ ರೀ, ಹಾಫ್ ಡುಪ್ಲೆಕ್ಸ್ ಅಂತ ಕರಿತೀವಿ ರೀ. ಹಾಫ್ ಡುಪ್ಲೆಕ್ಸ್ ಯಾಕೆ ಕರಿತೀವಿ ಸರ್ ಅಂದ್ರೆ, ಒಬ್ಬ ವ್ಯಕ್ತಿ ಒಂದು ಸಂದರ್ಭದಾಗ ಒಬ್ಬನೇ ಮಾಹಿತಿಯನ್ನ ಕಳ್ಸಕ್ ಬರ್ತದ, ಆ ಮಾಹಿತಿ ಒಂದು ವ್ಯಕ್ತಿ ಅಷ್ಟೇ ಸ್ವೀಕಾರ ಮಾಡಕ್ ಬರ್ತದ. ಸರ್ ಇಲ್ರಿ ಸರ್, ಈಗ ನಾವು ನಿನ್ನೆ ಮಾತಾಡ್ಬೇಕಾದ್ರೆ ಕಂಟ್ರೋಲ್ ರೂಮ್ ಅಂತ ಬಂದಿತ್ರಿ. ಕಂಟ್ರೋಲ್ ರೂಮ್ ನಾವು ವಾಕಿ ಟಾಕಿ ಏನ್ ಮಾತಾಡ್ತೀವಿ ಸುಮ್ಮನೆ ರಿಸೀವ್ ಮಾಡತ್ತಾರ ಸರ್. ಆದ್ರೆ ಪರ್ಟಿಕ್ಯುಲರ್ ವ್ಯಕ್ತಿ ಆ ಟೈಮ್ನಾಗ ಅವ್ನು ರಿಪ್ಲೈ ಮಾಡಕ್ ಆಗಂಗಿಲ್ರಿ, ಎಲ್ಲಿ ತನಕನು ಅವ್ನು ಅದನ್ನ ಸ್ಟಾಪ್ ಮಾಡುವವರೆಗೂ ಅಥವಾ ಎಂಡ್ ಮಾಡುವವರೆಗೂ. ಸೊ ಇದಕ್ಕೆ ನಾವೇನಂತ ಕರಿತೀವ್ರಿ? ಹಾಫ್ ಡುಪ್ಲೆಕ್ಸ್ ಅಂತ ಕರಿತೀವ್ರಿ. ಹಾಫ್ ಡುಪ್ಲೆಕ್ಸ್ ಉದಾಹರಣೆನೇ ಯಾವ್ದ್ರಿ? ವಾಕಿ ಟಾಕಿ ರೀ. ಇದು ಮುಗಿತ್ರಿ. ಇನ್ನ ಫುಲ್ ಡುಪ್ಲೆಕ್ಸ್ ರೀ. ಫುಲ್ ಡುಪ್ಲೆಕ್ಸ್ ನೋಡಿರ ರೀ, ಆ ಕಡೆ ಅವ ಬೈತಿರ್ತಾನೆ, ಈ ಕಡೆ ಇವ ಬೈದಿರ್ತಾನೆ, ಇಬ್ರು ಕೇಳಂಗಿಲ್ಲ, ಒಬ್ರೊಬ್ರು ಬೈದಿರ್ತಾರೆ, ಆಜು ಬಾಜು ನಿಂತಾರೆ ಕೇಳಿಸ್ಕೋಬೇಕು ಅವ್ರು, ಹೌದಲ್ರಿ? ಯಾವದ್ರಿ? ಮೊಬೈಲ್ ರೀ. ಓಕೆ, ಸೊ ಮೊಬೈಲ್ ಏನಂತ ಕರಿತೀವಿ ಅಂದ್ರೆ ಫುಲ್ ಡುಪ್ಲೆಕ್ಸ್. ಫುಲ್ ಡುಪ್ಲೆಕ್ಸ್ ಅಂದ್ರೆ ನಿಮ್ಗೆ ಗೊತ್ತಾಯ್ತು ಅನ್ಕೋತೀನಿ ರೀ. ಇದು ಹಿಂಗಿರ್ತದ್ರಿ ಎರಡೂ ಮಾರ್ಗದಾಗ ರೀ. ಇದು ಹೆಂಗಿರ್ತದ ಅಂದ್ರೆ ಒಂದೇ ಮಾರ್ಗದಾಗ ರೀ. ಇದು ಒಂದೇ ಬಂದಿರ್ತದೆ. ಎಕ್ಸಾಂಪಲ್ ಇದು ಈ ತರ ರೀ, ಬರೀ ಬರೋದಷ್ಟೇ ರೀ.
ಇದು ಹೆಂಗಂದ್ರೆ ರೀ, ಹಿಂಗ ಬರ್ತದ್ರಿ. ಒಂದು ಬರ್ತಿರ್ತದ, ಒಂದು ಹೋಗ್ತಿರ್ತದ, ಹೌದ್ರಾ ರೀ? ಒಂದು ಆಕ್ಟಿವ್ ಆದಾಗ ಇನ್ನೊಂದು ಇನ್ಆಕ್ಟಿವ್ ಇರ್ತದೆ. ಇದು ರೀ ಈ ತರ ಮಾಡ್ಬಿಟ್ರೆ ಮುಗಿದೋಯ್ತು. ಕ್ಲಿಯರ್ ಅದ ರೀ? ತಿಳಿತ್ರಾ ರೀ? ಸೊ ಫುಲ್ ಡುಪ್ಲೆಕ್ಸ್ ಅಂತಂದ್ರ ಇಲ್ಲಿ ಸೆಂಡರ್ ಮತ್ತು ರಿಸೀವರ್ ಇಬ್ರು ಎಟ್ ಎ ಟೈಮ್ ಮಾಹಿತಿಯನ್ನ ಶೇರ್ ಮಾಡಬಹುದ್ರಿ. ಅದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಫುಲ್ ಡುಪ್ಲೆಕ್ಸ್ ಅಂತ ಹೇಳ್ತೀವ್ರಿ. ಇನ್ನು ಫುಲ್ ಡುಪ್ಲೆಕ್ಸ್ ಉದಾಹರಣೆ ಯಾವ್ದಂದ್ರೆ ರೀ, ನಮ್ಮ ಮೊಬೈಲ್ ಫೋನ್ ರೀ. ನೆನಪಿರ್ತಾವ್ರಿ ಇಷ್ಟ್ರಿ ರೀ? ಇವು ಕಮ್ಯುನಿಕೇಶನ್ ಮೀಡಿಯಾದಾಗ ಬರುವಂತದ್ರಿ. ಓಕೆ, ಈಗ ಇದು ಕಮ್ಯುನಿಕೇಶನ್ ಮೀಡಿಯಂ ಅಂತ ಗೊತ್ತಾಯ್ತಂದ್ರ ಅವಾಗ ನಮ್ಗೆ ಇಂಟರ್ನೆಟ್ ಹೋಲಕ್ ನಮ್ಗೆ ಈಸಿ ಆಗ್ತದ್ರಿ. ಕ್ಲಿಯರ್ ಅದ್ರಿ ಇದಿಷ್ಟು ರೀ? ಸೊ ಹಂಗದ್ರಿ ನನಗೆ ಇವತ್ತು ಏನೇನ್ ಗೊತ್ತೈತ್ರಿ ಸದ್ಯಕ್ಕೆ ರೀ? ಎಥರ್ನೆಟ್ ಅನ್ನೋದು ಗೊತ್ತಾಯ್ತು ಸರ್. ಕಮ್ಯುನಿಕೇಶನ್ ಮೀಡಿಯಂ ಗೊತ್ತದು ರೀ. ಆ ಮೀಡಿಯಂದಾಗ ಎರಡು ಅದ ರೀ. ಒಂದು ಎನಲಾಗ್ ಬರ್ತದ್ರಿ, ಎರಡನೇದು ಡಿಜಿಟಲ್ ಬರ್ತದೆ ಸರ್. ಈ ಎನಲಾಗ್ ಡಿಜಿಟಲ್ ಎನ್ನುವುದು ಮೀಡಿಯಂನ ಒಂದು ಫಾರ್ಮ್ ರೀ. ಯಾವ ಫಾರ್ಮ್ನ ಮಾಹಿತಿ ನಂಗೆ ಬರ್ಲತ್ತಂತ್ರಿ. ಹಾಗಿದ್ರೆ ಕಮ್ಯುನಿಕೇಶನ್ ಅಲ್ಲಿ ಪ್ರಮುಖವಾಗಿ ಎಷ್ಟು ಭಾಗ ಮಾಡ್ತೀವ್ರಿ? ಮೂರ್ ಮಾಡ್ತೀರಿ. ಒಂದೇನಿರ್ತರಿ, ಸಿಂಪಲ್ ಅಥವಾ ಸಿಂಪ್ಲೆಕ್ಸ್ ಅಂತ ಹೇಳ್ತೀವ್ರಿ. ಇಲ್ಲಿ ಮಾಹಿತಿಯು ಒಂದೇ ವಿಧದಲ್ಲಿ ಅಥವಾ ಒಂದೇ ಮಾರ್ಗದಲ್ಲಿ ಬರ್ತಿರ್ತರಿ. ಇದಕ್ಕೆ ನಾವು ಯಾವುದೇ ತರದ ರೀಪ್ಲೇ ಕೊಡಕ್ ಆಗಂಗಿಲ್ರಿ. ಅದಕ್ಕೆ ಉದಾಹರಣೆ ಯಾವ್ದ್ರಿ? ರೇಡಿಯೋ ಮತ್ತು ಟಿವಿ ರೀ. ಇನ್ನು ಎರಡನೇದ್ ಬರ್ತರಿ ಹಾಫ್ ಡುಪ್ಲೆಕ್ಸ್ ರೀ. ಹಾಫ್ ಡುಪ್ಲೆಕ್ಸ್ ಅಂದಾಗ ಸೆಂಡರ್ ಏನಾದ್ರೂ ಮಾಹಿತಿಯನ್ನು ಕೊಡುವಾಗ ರಿಸೀವರ್ ಸುಮ್ಮನೆ ರಿಸೀವ್ ಮಾಡ್ಬೇಕ್ರಿ. ಮತ್ತೆ ಇವನ್ ಸೆಂಡರ್ ಆತನ್ರಿ. ಇವನ್ ಯಾವಾಗ ಮಾಹಿತಿ ಇವನಿಗೆ ಕೊಡ್ತಾನೋ ಅವಾಗ ಇವನ್ ಸುಮ್ಮನೆ ಇರ್ಬೇಕ್ರಿ, ಜಸ್ಟ್ ರಿಸೀವ್ ಮಾಡ್ಬೇಕ್ರಿ. ಆಗಿದ್ರೆ ಒಂದು ಸಮಯದಲ್ಲಿ ಒಂದೇ ಡಿವೈಸ್ ಅಥವಾ ಒಂದೇ ಮಾರ್ಗ ಆಕ್ಟಿವ್ ಅದ ಅಂತ ಅರ್ಥ ರೀ. ಅದು ಯಾವ್ದ್ರಿ ಉದಾಹರಣೆ ರೀ? ವಾಕಿ ಟಾಕಿ ರೀ. ಇನ್ನು ಮೂರನೇದು ಬರೋದ್ರಿ ಫುಲ್ ಡುಪ್ಲೆಕ್ಸ್ ರೀ. ಫುಲ್ ಡುಪ್ಲೆಕ್ಸ್ ಅಂತಂದ್ರೆ ರೀ, ಒಂದೇ ಸಮಯದಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಕನ್ಕಾಲ್ ಹಾಕಿರ್ತಾರ ನೋಡ್ರಿ. ಹೆಚ್ಚಿನ ವ್ಯಕ್ತಿಗಳು ಒಂದೇ ಸಮಯದಲ್ಲಿ ಮಾಹಿತಿಯನ್ನ ರವಾನೆನೂ ಮಾಡ್ಬೋದ್ರಿ, ಸ್ವೀಕಾರನೂ ಮಾಡ್ಬೋದ್ರಿ. ಅದಕ್ಕೆ ಏನಂತ ಕರಿತೀವ್ರಿ? ಫುಲ್ ಡುಪ್ಲೆಕ್ಸ್ ಅಂತ ಹೇಳ್ತೀವ್ರಿ. ಅದಕ್ಕೆ ಉದಾಹರಣೆನೇ ರೀ ಮೊಬೈಲ್ ರೀ. ಇಷ್ಟು ತಿಳ್ತದ್ರಿ ರೀ? ಓಕೆ, ಒಂದೆರಡು ಪಾಯಿಂಟ್ ಬರ್ಕೊಂಡ್ಬಿಡಮ್ರಿ ರೀ, ಮತ್ತೆ ಮುಂದಕ್ಕೆ ಹೋಗೋಣಂತ್ರಿ.